ನಿಮ್ಮ ಹೃದಯದಲ್ಲಿ. ಆ ದೇಹ ದೇವರಿಗೆ ಗರ್ಭಗುಡಿಯಂತೆ, ದೇವರಿಗೆ ಆಲಯವಂತೆ, ದೇವರಿಗೆ ಆಲಯವಂತೆ. ಆ ದೇವರಿಗೆ ಮಂದಿರದಗೋಸ್ಕರ, ದೇವರಿಗೆ ಆಲಯದಗೋಸ್ಕರ ತಂದೆಯಾದ ದೇವರು ಅಂಗೈಯಲ್ಲಿ, ತನ್ನ ಅಂಗೈಯಲ್ಲಿ ಚಿತ್ರೀಕರಿಸಿಕೊಂಡಿದ್ದಾರೆ. ಅಂದರೆ ನೀವು ಎಷ್ಟು ಶ್ರೇಷ್ಠರು, ಎಷ್ಟು ಉನ್ನತರು ಎನ್ನುವಂಥದ್ದು ನಮ್ಗೆ ಅರ್ಥ ಆಗಬೇಕು. ಈ ಸಮಾಜದಲ್ಲಿ ಕೂಡ ಹಾಗೆ ಪರಿಚಯ ಮಾಡಿದ್ದಾರೆ. ಹೇಗೆ ಪರಿಚಯ ಮಾಡಿದ್ದಾರೆ ಅಂದರೆ, ಇವ್ರದ್ದು ಚಿಕ್ಕ ಜಾತಿ, ಅವ್ರದ್ದು ಕೀಳ ಜಾತಿ, ನಮ್ಮದು ದೊಡ್ಡ ಜಾತಿ ಅಂತ. <laughs> ಏನು ಜಾತಿ ಅಂತೆ? ಇದು ದೊಡ್ಡ ಜಾತಿ. ಈ ಜಾತಿ ಏನಾದರೂ ಸೂರ್ಯನನ್ನು ಉರಿಸುತ್ತಾ ಈ ಜಾತಿ? ಗಾಳಿ ತರಿಸುತ್ತಾ ಈ ಜಾತಿ? ಏನು ಮಾಡದ ಈ ಜಾತಿ? ಗೊಂದಲ ಉಂಟು ಮಾಡುವಂಥ ಜಾತಿ, ಗಲಿಬಿಲಿ ಸಮಸ್ಯೆಗಳು ಉಂಟು ಮಾಡುವಂಥ ಜಾತಿ. ಈ ಜಾತಿಯನ್ನು ಹಿಡಿದುಕೊಂಡು ನಮ್ಮ ದೊಡ್ಡ ಜಾತಿ. ಏನು ಜಾತಿ ದೊಡ್ಡದ? ನಿನಗೆ ರೂಪ ಕೊಟ್ಟಾತನು ದೇವರು, ಆತನು ದೊಡ್ಡಾತನು. ನಿನಗೆ ಜೀವಿತ ಕೊಟ್ಟಾತನು ದೊಡ್ಡಾತನು. ಆತನ ಬಗ್ಗೆ ಆಲೋಚನೆ ಮಾಡಬೇಕು. ಅವರು ದೊಡ್ಡವರು, ಕುಲ ಅಲ್ಲ, ಜಾತಿ ಅಲ್ಲ. ತುಂಬ ಜನ ನೋಡಿ ಎಲ್ಲ ಗಲಾಟೆಗಳು ಪ್ರಿಯರ ದೇವರು ಮಕ್ಕಳಿರ, ಎಲ್ಲ ಗಲಾಟೆಗಳು. ನಮ್ಗಂದರು ಇವ್ರಿಗಂದರು ನಮ್ಗಂದರು, ಪಾಪಪ್ಪ ಏನು ಸಾಧನೆ ಮಾಡ್ತಾರೋ ಒಂದು ಗೊತ್ತಿಲ್ಲ ರೀ. ಯಾಕೆ ಹೊಡೆದಾಡ್ತಾರೋ ಗೊತ್ತಿಲ್ಲ, ಯಾಕೆ ಕೂಗಾಡ್ತಾರೋ ಗೊತ್ತಿಲ್ಲ. ಆ ಕೂಗುಗಳು, ಆ ಹೊಡೆದಾಟಗಳು ಎಲ್ಲ ನೋಡುವಾಗ ಸಮಸ್ಯೆಗಳು ಉಂಟು ಮಾಡೋದು ಬಿಟ್ಟರೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ ಅಂತ ಸಮಾಜದಲ್ಲೇ ನಾವಿದ್ದೀವಿ. ಇಂಥ ಸಮಾಜ ಇದ್ದರೂ ಒಬ್ಬರಿದ್ದಾರೆ ಕಾಪಾಡುವಂಥ ದೇವರು, ರಕ್ಷಿಸುವಂಥ ದೇವರು, ಕನಿಕರಿಸುವಂಥ ದೇವರು. ಆತನೇ ತಂದೆಯಾದ ದೇವರು, ಆತನ ಮಗನಾಗಿರುವಂಥ ಕ್ರಿಸ್ತನು ರಕ್ಷಕನು.